ನಟ ಸಲ್ಮಾನ್ ಖಾನ್ ಅವರು ಇಂದು ತಮ್ಮ 60ನೇ ವರ್ಷಕ್ಕೆ ಕಾಲಿಟ್ಟಿದ್ದಾರೆ. ಈ ಖುಷಿಯ ಸಂದರ್ಭದಲ್ಲಿ ಅವರು ತಮ್ಮ ಪನ್ವೇಲ್ ಫಾರ್ಮ್ ಹೌಸ್ನಲ್ಲಿ ಅದ್ಧೂರಿ ಪಾರ್ಟಿ ಆಯೋಜನೆ ಮಾಡಿದ್ದರು ಎಂಬುದು ವಿಶೇಷ. ಇದನ್ನು ಸಲ್ಮಾನ್ ಖಾನ್ ಮೊದಲಿನಿಂದಲೂ ಮಾಡಿಕೊಂಡು ಬಂದಿದ್ದಾರೆ ಎಂಬ ವಿಷಯ ಅನೇಕರಿಗೆ ತಿಳಿದಿದೆ. ಅವರು ಪ್ರತಿ ವರ್ಷ ತಮ್ಮ ಫಾರ್ಮ್ ಹೌಸ್ನಲ್ಲಿ ಈ ಪಾರ್ಟಿ ಆಯೋಜನೆ ಮಾಡಿ ಸೆಲೆಬ್ರಿಟಿಗಳಿಗೆ ಆಹ್ವಾನ ನೀಡುತ್ತಾರೆ. ಈ ಬಾರಿಯೂ ಅದು ಮುಂದುವರೆದಿದೆ. ಸಲ್ಮಾನ್ ಖಾನ್ ಅವರು ಖಾಸಗಿ ಪಾರ್ಟಿಯನ್ನು ಆಯೋಜನೆ ಮಾಡಿದ್ದರು. ಆಪ್ತರು, ಗೆಳೆಯರು ಹಾಗೂ ಚಿತ್ರರಂಗದ ಸೆಲೆಬ್ರಿಟಿಗಳು ಇದರಲ್ಲಿ ಭಾಗಿಯಾಗಿದ್ದಾರೆ. ಸಲ್ಮಾನ್ ಖಾನ್ ತಂದೆ ಸಲೀಂ ಖಾನ್ ಮೊದಲು ಈ ಪಾರ್ಟಿಗೆ ಬಂದರು. ಅವರ ಸಹೋದರಿ ಅರ್ಪಿತಾ ಖಾನ್ ಶರ್ಮಾ ಅವರು ಪತಿ ಆಯುಷ್ ಶರ್ಮಾ ಜೊತೆ ಬಂದರು. ಅವರ ಮಕ್ಕಳು ಕೂಡ ಜೊತೆಯಲ್ಲೇ ಇದ್ದರು. ಸೋಹೈಲ್ ಖಾನ್ ಅವರ ಮಗ ನಿರ್ವಾಣ್ ಖಾನ್, ಅಬ್ರಾಜ್ ಖಾನ್ ಕೂಡ ಬಂದರು. ಸಿನಿಮಾ ಇಂಡಸ್ಟ್ರಿಯವರಾದ ರಣದೀಪ್ ಹೂಡಾ ಅವರು ತಮ್ಮ ಪತ್ನಿ ಲಿನ್ ಜೊತೆ ಆಗಮಿಸಿದರು. ಜೆನಿಲಿಯಾ ಹಾಗೂ ಸಲ್ಮಾನ್ ಖಾನ್ ಮಧ್ಯೆ ಒಳ್ಳೆಯ ಗೆಳೆತನ ಇದೆ. ಅವರು ಕೂಡ ಪಾರ್ಟಿಗೆ ಹಾಜರಾದರು. ಇನ್ನು ಈ ಪಾರ್ಟಿಯ ಮುಖ್ಯ ಹೈಲೈಟ್ MSDhoni ಆಗಿದ್ರು. ಮಾಜಿ ಕ್ರಿಕೆಟರ್ ಆಗಿರುವ ಅವರು ಪತ್ನಿ ಸಾಕ್ಷಿ ಜೊತೆ ಬಂದರು. ಸಲ್ಮಾನ್ ಖಾನ್ಗೂ ಧೋನಿಗೂ ವಿಶೇಷ ಗೆಳೆತನ ಇದೆ. ಈ ಮೊದಲು ಧೋನಿ ಜನ್ಮದಿಂದಲೂ ಸಲ್ಲು ಜೊತೆ ಕೇಕ್ ಕತ್ತರಿಸಿದ್ರು. 2024ರಲ್ಲಿ ಈ ಘಟನೆ ನಡೆದಿತ್ತು. ಇನ್ನು ರಮೇಶ್ ತೌರಾಣಿ, ಟಬು, ನಿಕ್ಕಿ ದ್ವಿವೇದಿ, ಮಹೇಶ್ ಮಂಜ್ರೇಕರ್ ಸೇರಿದಂತೆ ಸಲ್ಮಾನ್ ಆಪ್ತ ಬಳಗದ ಅನೇಕರು ಈ ಬರ್ತ್ಡೇಯಲ್ಲಿ ಕಾಣಿಸಿಕೊಂಡರು. ಎಲ್ಲರೂ ಸಲ್ಲುಗೆ ವಿಶ್ ಮಾಡಿ ಪಾರ್ಟಿಯನ್ನ ಎಂಜಾಯ್ ಮಾಡಿ ತೆರಳಿದ್ದಾರೆ. ಸಲ್ಮಾನ್ ಖಾನ್ ಫಾರ್ಮ್ ಹೌಸ್ ಮುಂಬೈ ಹೊರವಲಯದಲ್ಲಿದೆ. ಕೋವಿಡ್ ಸಮಯದಲ್ಲಿ ಅವರು ಇಲ್ಲಿಯೇ ಇದ್ದರು ಮತ್ತು ಕೃಷಿ ಮಾಡುತ್ತಿದ್ದರು. ನಟ ಸಲ್ಮಾನ್ ಖಾನ್ ಅವರು ಇಂದು ತಮ್ಮ 60ನೇ ವರ್ಷಕ್ಕೆ ಕಾಲಿಟ್ಟಿದ್ದಾರೆ. ಈ ಖುಷಿಯ ಸಂದರ್ಭದಲ್ಲಿ ಅವರು ತಮ್ಮ ಪನ್ವೇಲ್ ಫಾರ್ಮ್ ಹೌಸ್ನಲ್ಲಿ ಅದ್ಧೂರಿ ಪಾರ್ಟಿ ಆಯೋಜನೆ ಮಾಡಿದ್ದರು ಎಂಬುದು ವಿಶೇಷ. ಇದನ್ನು ಸಲ್ಮಾನ್ ಖಾನ್ ಮೊದಲಿನಿಂದಲೂ ಮಾಡಿಕೊಂಡು ಬಂದಿದ್ದಾರೆ ಎಂಬ ವಿಷಯ ಅನೇಕರಿಗೆ ತಿಳಿದಿದೆ. ಅವರು ಪ್ರತಿ ವರ್ಷ ತಮ್ಮ ಫಾರ್ಮ್ ಹೌಸ್ನಲ್ಲಿ ಈ ಪಾರ್ಟಿ ಆಯೋಜನೆ ಮಾಡಿ ಸೆಲೆಬ್ರಿಟಿಗಳಿಗೆ ಆಹ್ವಾನ ನೀಡುತ್ತಾರೆ. ಈ ಬಾರಿಯೂ ಅದು ಮುಂದುವರೆದಿದೆ. ಸಲ್ಮಾನ್ ಖಾನ್ ಅವರು ಖಾಸಗಿ ಪಾರ್ಟಿಯನ್ನು ಆಯೋಜನೆ ಮಾಡಿದ್ದರು. ಆಪ್ತರು, ಗೆಳೆಯರು ಹಾಗೂ ಚಿತ್ರರಂಗದ ಸೆಲೆಬ್ರಿಟಿಗಳು ಇದರಲ್ಲಿ ಭಾಗಿಯಾಗಿದ್ದಾರೆ. ಸಲ್ಮಾನ್ ಖಾನ್ ತಂದೆ ಸಲೀಂ ಖಾನ್ ಮೊದಲು ಈ ಪಾರ್ಟಿಗೆ ಬಂದರು. ಅವರ ಸಹೋದರಿ ಅರ್ಪಿತಾ ಖಾನ್ ಶರ್ಮಾ ಅವರು ಪತಿ ಆಯುಷ್ ಶರ್ಮಾ ಜೊತೆ ಬಂದರು. ಅವರ ಮಕ್ಕಳು ಕೂಡ ಜೊತೆಯಲ್ಲೇ ಇದ್ದರು. ಸೋಹೈಲ್ ಖಾನ್ ಅವರ ಮಗ ನಿರ್ವಾಣ್ ಖಾನ್, ಅಬ್ರಾಜ್ ಖಾನ್ ಕೂಡ ಬಂದರು. ಸಿನಿಮಾ ಇಂಡಸ್ಟ್ರಿಯವರಾದ ರಣದೀಪ್ ಹೂಡಾ ಅವರು ತಮ್ಮ ಪತ್ನಿ ಲಿನ್ ಜೊತೆ ಆಗಮಿಸಿದರು. ಜೆನಿಲಿಯಾ ಹಾಗೂ ಸಲ್ಮಾನ್ ಖಾನ್ ಮಧ್ಯೆ ಒಳ್ಳೆಯ ಗೆಳೆತನ ಇದೆ. ಅವರು ಕೂಡ ಪಾರ್ಟಿಗೆ ಹಾಜರಾದರು. ಇನ್ನು ಈ ಪಾರ್ಟಿಯ ಮುಖ್ಯ ಹೈಲೈಟ್ MSDhoni ಆಗಿದ್ರು. ಮಾಜಿ ಕ್ರಿಕೆಟರ್ ಆಗಿರುವ ಅವರು ಪತ್ನಿ ಸಾಕ್ಷಿ ಜೊತೆ ಬಂದರು. ಸಲ್ಮಾನ್ ಖಾನ್ಗೂ ಧೋನಿಗೂ ವಿಶೇಷ ಗೆಳೆತನ ಇದೆ. ಈ ಮೊದಲು ಧೋನಿ ಜನ್ಮದಿಂದಲೂ ಸಲ್ಲು ಜೊತೆ ಕೇಕ್ ಕತ್ತರಿಸಿದ್ರು. 2024ರಲ್ಲಿ ಈ ಘಟನೆ ನಡೆದಿತ್ತು. ಇನ್ನು ರಮೇಶ್ ತೌರಾಣಿ, ಟಬು, ನಿಕ್ಕಿ ದ್ವಿವೇದಿ, ಮಹೇಶ್ ಮಂಜ್ರೇಕರ್ ಸೇರಿದಂತೆ ಸಲ್ಮಾನ್ ಆಪ್ತ ಬಳಗದ ಅನೇಕರು ಈ ಬರ್ತ್ಡೇಯಲ್ಲಿ ಕಾಣಿಸಿಕೊಂಡರು. ಎಲ್ಲರೂ ಸಲ್ಲುಗೆ ವಿಶ್ ಮಾಡಿ ಪಾರ್ಟಿಯನ್ನ ಎಂಜಾಯ್ ಮಾಡಿ ತೆರಳಿದ್ದಾರೆ. ಸಲ್ಮಾನ್ ಖಾನ್ ಫಾರ್ಮ್ ಹೌಸ್ ಮುಂಬೈ ಹೊರವಲಯದಲ್ಲಿದೆ. ಕೋವಿಡ್ ಸಮಯದಲ್ಲಿ ಅವರು ಇಲ್ಲಿಯೇ ಇದ್ದರು ಮತ್ತು ಕೃಷಿ ಮಾಡುತ್ತಿದ್ದರು. ನಟ ಸಲ್ಮಾನ್ ಖಾನ್ ಅವರು ಇಂದು ತಮ್ಮ 60ನೇ ವರ್ಷಕ್ಕೆ ಕಾಲಿಟ್ಟಿದ್ದಾರೆ. ಈ ಖುಷಿಯ ಸಂದರ್ಭದಲ್ಲಿ ಅವರು ತಮ್ಮ ಪನ್ವೇಲ್ ಫಾರ್ಮ್ ಹೌಸ್ನಲ್ಲಿ ಅದ್ಧೂರಿ ಪಾರ್ಟಿ ಆಯೋಜನೆ ಮಾಡಿದ್ದರು ಎಂಬುದು ವಿಶೇಷ. ಇದನ್ನು ಸಲ್ಮಾನ್ ಖಾನ್ ಮೊದಲಿನಿಂದಲೂ ಮಾಡಿಕೊಂಡು ಬಂದಿದ್ದಾರೆ ಎಂಬ ವಿಷಯ ಅನೇಕರಿಗೆ ತಿಳಿದಿದೆ. ಅವರು ಪ್ರತಿ ವರ್ಷ ತಮ್ಮ ಫಾರ್ಮ್ ಹೌಸ್ನಲ್ಲಿ ಈ ಪಾರ್ಟಿ ಆಯೋಜನೆ ಮಾಡಿ ಸೆಲೆಬ್ರಿಟಿಗಳಿಗೆ ಆಹ್ವಾನ ನೀಡುತ್ತಾರೆ. ಈ ಬಾರಿಯೂ ಅದು ಮುಂದುವರೆದಿದೆ. ಸಲ್ಮಾನ್ ಖಾನ್ ಅವರು ಖಾಸಗಿ ಪಾರ್ಟಿಯನ್ನು ಆಯೋಜನೆ ಮಾಡಿದ್ದರು. ಆಪ್ತರು, ಗೆಳೆಯರು ಹಾಗೂ ಚಿತ್ರರಂಗದ ಸೆಲೆಬ್ರಿಟಿಗಳು ಇದರಲ್ಲಿ ಭಾಗಿಯಾಗಿದ್ದಾರೆ. ಸಲ್ಮಾನ್ ಖಾನ್ ತಂದೆ ಸಲೀಂ ಖಾನ್ ಮೊದಲು ಈ ಪಾರ್ಟಿಗೆ ಬಂದರು. ಅವರ ಸಹೋದರಿ ಅರ್ಪಿತಾ ಖಾನ್ ಶರ್ಮಾ ಅವರು ಪತಿ ಆಯುಷ್ ಶರ್ಮಾ ಜೊತೆ ಬಂದರು. ಅವರ ಮಕ್ಕಳು ಕೂಡ ಜೊತೆಯಲ್ಲೇ ಇದ್ದರು. ಸೋಹೈಲ್ ಖಾನ್ ಅವರ ಮಗ ನಿರ್ವಾಣ್ ಖಾನ್, ಅಬ್ರಾಜ್ ಖಾನ್ ಕೂಡ ಬಂದರು.
ಸಿನಿಮಾ ಇಂಡಸ್ಟ್ರಿಯವರಾದ ರಣದೀಪ್ ಹೂಡಾ ಅವರು ತಮ್ಮ ಪತ್ನಿ ಲಿನ್ ಜೊತೆ ಆಗಮಿಸಿದರು. ಜೆನಿಲಿಯಾ ಹಾಗೂ ಸಲ್ಮಾನ್ ಖಾನ್ ಮಧ್ಯೆ ಒಳ್ಳೆಯ ಗೆಳೆತನ ಇದೆ. ಅವರು ಕೂಡ ಪಾರ್ಟಿಗೆ ಹಾಜರಾದರು. ಇನ್ನು ಈ ಪಾರ್ಟಿಯ ಮುಖ್ಯ ಹೈಲೈಟ್ MSDhoni ಆಗಿದ್ರು. ಮಾಜಿ ಕ್ರಿಕೆಟರ್ ಆಗಿರುವ ಅವರು ಪತ್ನಿ ಸಾಕ್ಷಿ ಜೊತೆ ಬಂದರು. ಸಲ್ಮಾನ್ ಖಾನ್ಗೂ ಧೋನಿಗೂ ವಿಶೇಷ ಗೆಳೆತನ ಇದೆ. ಈ ಮೊದಲು ಧೋನಿ ಜನ್ಮದಿಂದಲೂ ಸಲ್ಲು ಜೊತೆ ಕೇಕ್ ಕತ್ತರಿಸಿದ್ರು. 2024ರಲ್ಲಿ ಈ ಘಟನೆ ನಡೆದಿತ್ತು. ಇನ್ನು ರಮೇಶ್ ತೌರಾಣಿ, ಟಬು, ನಿಕ್ಕಿ ದ್ವಿವೇದಿ, ಮಹೇಶ್ ಮಂಜ್ರೇಕರ್ ಸೇರಿದಂತೆ ಸಲ್ಮಾನ್ ಆಪ್ತ ಬಳಗದ ಅನೇಕರು ಈ ಬರ್ತ್ಡೇಯಲ್ಲಿ ಕಾಣಿಸಿಕೊಂಡರು. ಎಲ್ಲರೂ ಸಲ್ಲುಗೆ ವಿಶ್ ಮಾಡಿ ಪಾರ್ಟಿಯನ್ನ ಎಂಜಾಯ್ ಮಾಡಿ ತೆರಳಿದ್ದಾರೆ. ಸಲ್ಮಾನ್ ಖಾನ್ ಫಾರ್ಮ್ ಹೌಸ್ ಮುಂಬೈ ಹೊರವಲಯದಲ್ಲಿದೆ. ಕೋವಿಡ್ ಸಮಯದಲ್ಲಿ ಅವರು ಇಲ್ಲಿಯೇ ಇದ್ದರು ಮತ್ತು